ವೀಕ್ಷಕರೇ, ಮೇಲ್ನೋಟಕ್ಕೆ ಈ ಒಂದು ವಿಡಿಯೋವನ್ನ ನೋಡಿದ್ರೆ ನಟ dhruva sarja ಅವರ ಮೇಲೆ ಈ ವ್ಯಕ್ತಿ ಅಟ್ಯಾಕ್ ಮಾಡಲು ಬರ್ತಿದ್ದಾನೆ ಅಂತಾನೆ ಅನಿಸುತ್ತೆ. ಒಂದು ಕ್ಷಣ ಪೊಲೀಸರು ಕೂಡ dhruva sarja ಮೇಲೆ ಈ ವ್ಯಕ್ತಿ ಒಮ್ಮೆಲೆ ಎರಗಿದ್ದಾನೆ ಅಂತಾನೆ ತಿಳಿದು ಎದ್ನೋ ಬಿದ್ನೋ ಅಂತ ಓಡೋಡಿ ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ ನಿನ್ನೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ಯಾನಿಕ್ ಅನ್ನು ಸೃಷ್ಟಿ ಮಾಡಿದ್ದ ಈ ವ್ಯಕ್ತಿ ಯಾರು ಅಂತ ನೋಡೋದಾದ್ರೆ ಇವನು ಬೇರೆ ಯಾರು ಅಲ್ಲ, dhruva sarja ಅವರ ಅಭಿಮಾನಿಯೇ ಆಗಿದ್ದಾನೆ. dhruva sarja ಅವರನ್ನ ಕಂಡು ನಟ ಧ್ರುವ ಆಶೀರ್ವಾದವನ್ನ ಪಡಿಬೇಕು ಅಂತ ಸ್ಟೇಜ್ ಮೇಲೆ ಓಡೋಡಿ ಬಂದ ಈತ ಎಲ್ಲರಿಗೂ ಒಂದು ಕ್ಷಣ ದೊಡ್ಡ ಶಾಕ್ ಅನ್ನೇ ಕೊಟ್ಟಿದ್ದಾನೆ. ಕೆಲವರಂತೂ ಇವನು ಬಂದ ರಭಸವನ್ನ ನೋಡಿ dhruva sarja ಮೇಲೆ ಏನಾದ್ರೂ ಅಟ್ಯಾಕ್ ಮಾಡಲು ಬಂದಿದ್ದಾನ ಅಂತಾನೆ ಅಂದುಕೊಂಡಿದ್ರು. ಅಷ್ಟರ ಮಟ್ಟಿಗೆ ಭಯವನ್ನ ಇವನು ಕೆಲ ಸೆಕೆಂಡ್ಗಳ ಕಾಲ ಉಂಟು ಮಾಡಿದ್ದ. ಈ ಒಂದು ವಿಡಿಯೋವನ್ನ ಸರಿಯಾಗಿ ಗಮನಿಸಿದ್ರೆ ಪೊಲೀಸರು ಇವನನ್ನ ಹಿಡಿದು ಸ್ಟೇಜ್ ನಿಂದ ಹೊರಹಾಕಲು ಪ್ರಯತ್ನವನ್ನ ಪಡ್ತಿದ್ದಾರೆ ಅನ್ನೋದನ್ನ ನೋಡ್ಬೋದು. ಆದ್ರೆ ನಟ dhruva sarja ಈ ವ್ಯಕ್ತಿಯನ್ನ ಮಾತಾಡಿಸಲು ಮುಂದೆ ಬರುತ್ತಿರುವುದನ್ನು ಕೂಡ ನೋಡಬಹುದಾಗಿದೆ. ಇದು ನಟ dhruva sarja ತನ್ನ ಅಭಿಮಾನಿಗಳನ್ನ ಎಷ್ಟರ ಮಟ್ಟಿಗೆ ಗೌರವಿಸುತ್ತಾರೆ ಅನ್ನೋದನ್ನ ತೋರಿಸುತ್ತೆ. ವೀಕ್ಷಕರೇ, ನಿಮ್ಗೆ ಇದ್ರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.